ಐಶು, ನೀನು?
ನೀನೇನ್ ಮಾಡ್ತಿದ್ಯಾ ಇಲ್ಲಿ? ಹ್ಮ್ ನೀನ್ ನೋಡಿದ್ರೆ ಗೊತ್ತಾಗ್ತಿದೆ ಬಿಡು. ಯಾವ ಕಂಪ್ನಿ ಸೇಲ್ಸು? ವ್ಯಾಕ್ಯೂಮ್ ಕ್ಲೀನರಾ, ಅಕ್ವಾಗಾರ್ಡ? ಏನ್ ಹಂಗ್ ನೋಡ್ತಿದ್ಯಾ? ರಾಯಲ್ ಎನ್ಫೀಲ್ಡ್ ಗಾಡಿ ಎರಡ್ ಲಕ್ಷದ್ದು ನನ್ ಗಂಡಂದು. ಹ್ಮ್ ನೀನೇನಾರು ಕಟ್ಕೊಂಡಿದ್ದಿದ್ರೆ ನಾನು ನಿನ್ ಜೊತೆ ಬೀದ್ ಬೀದಿ ಅಲಿಬೇಕಿತ್ತೇನೋ.
ಸರ್, ನೀವೇನಿಲ್ಲಿ? ಐಶು, ನಾನು ಹೇಳ್ತೀನಲ್ಲ, he's my role model. ಇವರೇ ನಮ್ಮ boss. Sir, I just want be like you, sir.
ನೋಡಿ ಕಿರಣ್, ಬದುಕಕ್ಕೋಸ್ಕರ ದುಡ್ಡು, ದುಡ್ಡುಗೋಸ್ಕರ ಬದುಕಲ್ಲ. ಡ್ರೈವರ್.